ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ರೈತರ ವಿರೋಧಕ್ಕೆ ಕ್ಯಾರೆ ಅಂತ ಇಲ್ಲ ಬಿಡಿಎ ಅಧಿಕಾರಿಗಳು. ಪೊಲೀಸ್ ಸರ್ಪಗಾವಲಿನಲ್ಲಿ ಬಡಾವಣೆ ಕಾಮಗಾರಿ ನಡೆಸ್ತಾ ಇದ್ದಾರೆ. ಶಿವರಾಮ್ ಕಾರಂತ ಬಡಾವಣೆ ಕಾಮಗಾರಿಗೆ ಫುಲ್ ಸೆಕ್ಯೂರಿಟಿಯನ್ನ ಕೊಟ್ಕೊಂಡು ಕಾಮಗಾರಿಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ರೈತರು ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ 60:40 ಅನುಪಾತದಲ್ಲಿ ಪರಿಹಾರಕ್ಕಾಗಿ ಆ ಸೈಟ್ ಅನ್ನ ಕೇಳಿದ್ರು ರೈತರು. ಆದ್ರೆ 2008ರ ಮಾರ್ಕೆಟ್ ರೇಟಿನಂತೆ 70ರಿಂದ 80 ಲಕ್ಷ ಫಿಕ್ಸ್ ಮಾಡಿದ್ದಾರೆ ಬಿಡಿಎ ಅಧಿಕಾರಿಗಳು. ಆದ್ರೆ ಈಗಿನ ಮಾರ್ಕೆಟ್ ವ್ಯಾಲ್ಯೂ ನಾವು ನೋಡೋದಾದ್ರೆ 3ರಿಂದ 4 ಕೋಟಿ ಇದೆ. ನಮಗೆ 3ರಿಂದ 4 ಕೋಟಿ ಹಣ ಕೊಡಿ ಇವಾಗಿನ ಮಾರ್ಕೆಟ್ ರೇಟ್ ರೀತಿಯಲ್ಲಿ ಅಂತ ಹೇಳಿ ರೈತರು ಆಗ್ರಹವನ್ನು ಮಾಡಿದ್ದಾರೆ. ಇಲ್ಲದೆ ಇದ್ರೆ ನಾವು ಲೇಔಟ್ ಅನ್ನ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳಿ ಅಡ್ಡಿಯನ್ನ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಪೊಲೀಸ್ ಸರ್ಪಗಾವಲಿನಲ್ಲಿ ಲೇಔಟ್ ಕಾಮಗಾರಿಯನ್ನ ಬಿಡಿಎ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ದಾಸರಹಳ್ಳಿಯಲ್ಲಿ ಶಿವರಾಮ ಕಾರಂತ ಬಡಾವಣೆ ನಿರ್ಮಾಣ ಆಗ್ತಾ ಇದೆಯಲ್ಲ, ಸೊ ಆ ವಿಷಯವಾಗಿ 2008ರ ಮಾರ್ಕೆಟ್ ರೇಟ್ನಂತೆ ಈಗ 70ರಿಂದ 80 ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಆದ್ರೆ ರೈತರು ಕೇಳ್ತಿರೋದು, ನಮ್ ಜಮೀನನ್ನ ಬಿಟ್ಕೊಟ್ಟಿದೀವಿ, ಇವಾಗಿನ ಮಾರ್ಕೆಟ್ ವ್ಯಾಲ್ಯೂ ಇದೆ 3ರಿಂದ 4 ಕೋಟಿ, ಅಷ್ಟು ಹಣ ಕೊಡಿ ಅಂತ ಹೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಸರ್, ನಮ್ಮ ಸಮಸ್ಯೆಯನ್ನೇ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ, ರೈತರಿಗೆ ಫಸ್ಟು ಪರಿಹಾರ ಕೊಡಬೇಕು ಅಂತ. ಇವರು ರೈತರಿಗೆ ಕೊಡ್ತಿಲ್ಲ ಪರಿಹಾರ. ಫಸ್ಟು ರೈತರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ರೈತರು ಏನು ಕೇಳೋದು, ನಮ್ಮ ಜಾಗದಲ್ಲಿ ನಮಗೆ ಫಸ್ಟ್ ಕೊಡಬೇಕು, ಪ್ರಿಫರೆನ್ಸ್ ಇರೋದು ನಮಗೆ ರೈತರಿಗೆ. ಫಸ್ಟ್ ನಮ್ಮ ಜಾಗ ತೋರಿಸ್ಬಿಡಿ, ನಮಗೆ ಕೊಟ್ಬಿಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇವ್ರೇನು ತೋರಿಸ್ತೀರಾ, ಏನೂ ಮಾಡ್ತೀರಾ, ಏಕಾಏಕಿ JCB ತಂದು ಎಲ್ಲ ತಂದು ಎಲ್ಲ ಉಡ್ಡಿಸ್ಕೊಂಡು ಹೋಗಿ ರೈತರ ಹತ್ರ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟು ನಮ್ದು ಏನಾಯ್ತು ನಮಗೆ ಕೊಟ್ಬಿಡಿ ರೈತರಿಗೆ. 17 ಊರಿಗೂ ಏನಿದೆ ಫಸ್ಟು ರೈತರು ಕೊಟ್ಟರೆ ಯಾರು ರೈತರು ಬರಲ್ಲ, ಅಡ್ಡ ತಡೆ ಎಡೆಯೋಕ್ಕೂ ಬರಲ್ಲ, ಏನೂ ಮಾಡಲ್ಲ. ರೈತರು ಜಾಗ ಫಸ್ಟು ರೈತರಿಗೆ ತೋರಿಸ್ಬಿಡ್ಬೇಕು ಅವ್ರ ಜಾಗ. ನಿನ್ನ ಜಾಗದಲ್ಲಿ ನೀನು ಕೊಟ್ಟಿದ್ದೀನಿ ತಗೊಳಪ್ಪ, ನೀವು ಹೋಗಿ ರಿಜಿಸ್ಟರ್ ಮಾಡ್ಕೋ ಅಂದರೆ ರೈತರು ಅವ್ನಿಗೆ ಏನು ಕಷ್ಟ ಆದ ಅವನೇನೋ ಮಾರೋಕ್ಕೇನೋ ಅವ್ನು ದಾರಿ ಮಾಡ್ಕೊಂತಾನೆ, ಮದುವೆ ಮಾಡೋಕ್ಕೆ, ಮುಂಜಾನೆ ಮಾಡೋಕ್ಕೆ, ಏನೋ ಮಾಡೋಕ್ಕೆ ಅವ್ನಿಗೆ ಏನೇನು ತೊಂದರೆ ಅದ ಅದು ಪರಿಹಾರ ಮಾಡ್ಕೊತಾನೆ. 10 ಕುಂಟೆ ಮಾಡೋಕೆ 5 ಕುಂಟೆ ಮಾಡ್ಕೊಂಡು ಮಾಡ್ತಾನೆ. ಇವ್ರು ಏನೂ ಕೊಡ್ತೀರಾ, ನಾವು ಮಾರಕ್ಕೂ ಬಿಡಲ್ಲ, ಇಲ್ಲಿ ಏನೂ ಮಾಡಲ್ಲ, ಮಾಡೋಕೆ ಬಿಡ್ತೀರಾ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ.
ರೈತರೆಲ್ಲ ಕೇಳ್ತಾ ಇರೋದೇನೆಂದರೆ, ಕೋರ್ಟ್ ಆರ್ಡರ್ ಏನಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಹೇಳಿ ರೈತರಿಗೆ. ಈಗ ಅಟ್ಲೀಸ್ಟ್ ನಿಮ್ಮ ಲ್ಯಾಂಡಲ್ಲೇ ಕೊಡೋಕೆ ಹೇಳಿದ್ದಾರೆ, ಕೋರ್ಟ್ ಹೇಳಿದೆ, ನಾವು ಇದೆಲ್ಲ ಲೆವೆಲ್ ಮಾಡಿ ನಿಮಗೆ ಕೊಡ್ತೀವಿ, ನಿಮ್ಮ ಇದಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಇದು ಹೇಳಬೇಕು. ನೆನ್ನೆ MLA ಸಾಹೇಬರು ಬಂದು ಅದನ್ನೇ ಕೇಳಿದ್ರು. ಅವ್ರು ಕೇಳಿದ್ಕೂ ಇಲ್ಲ ಕೋರ್ಟ್ ಆರ್ಡರ್ ಇದೆ, ನಾವು ನಿಲ್ಸೋಕ್ಕಾಗಲ್ಲ, ಸ್ಟಾಪ್ ಮಾಡೋಕ್ಕಾಗಲ್ಲ ಅಂದರು. ಸ್ಟಾಪ್ ಮಾಡೋದು ಬೇಡಪ್ಪ, ನೀವು ಅಟ್ಲೀಸ್ಟ್ ಒಂದು ಮೀಟಿಂಗ್ ಕರೀರಿ, ರೈತರನ್ನೆಲ್ಲ ಕರೆದು ಅವ್ರಿಗೆ ಒಂದು ಮನವರಿಕೆ ಮಾಡಿ, ಮನವರಿಕೆ ಮಾಡಿಬಿಟ್ಟು ಈ ಥರ ಕೋರ್ಟ್ ಆರ್ಡರ್ ಈ ಥರ ಇದೆ, ನಿಮ್ಮ ಜಾಗದಲ್ಲೇ ಕೊಡ್ತೀವಿ, ನಾವು ಏನು ಇವಾಗ 9520 ಅಡಿ ಏನು ಹೇಳಿದೀವೋ ಅದು ನಿಮ್ಮ ಜಾಗದಲ್ಲೇ ಕೊಡ್ತೀವಿ ಬಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ ಕೊಡಲಿ. ಆಮೇಲೆ ಅವರು ಹಕ್ಕುಪತ್ರ ಅದೆಲ್ಲ ಆಮೇಲೆ ಕೊಡಲಿ. ಅಟ್ಲೀಸ್ಟ್ ಅವ್ರಿಗೆ ಹೌದಪ್ಪ ನಮ್ಮ ಜಾಗದಲ್ಲೇ ಕೊಟ್ಟವ್ರೆ, ಒಂದು ಲೆಟ್ರ್ ಕೊಟ್ಟಿದ್ದಾರೆ, ಇದ್ರ ತೊಗೊಂಡೋಗಿ ಆಮೇಲೆ ಹಕ್ಕುಪತ್ರ.
ರೈತರು ಇಷ್ಟೇ ಕೇಳ್ತಾರದು, ನಮಗೆ ಆ ಆರ್ಡ್ರ್ ಪ್ರಕಾರ ಎಲ್ಲಿ ನೀವು ಜಾಗ ಕೊಡ್ತೀರಾ, ನಮ್ಮ ಜಾಗದಲ್ಲಿ ಕೊಡ್ತೀರಾ ಇಲ್ಲ ಬೇರೆ ಕಡೆ ಕೊಡ್ತೀರಾ, ಅದನ್ನು ನೀವು ಇತ್ಯರ್ಥ ಮಾಡಿ ನಮಗೊಂದು ಅಗ್ರಿಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ರೈತರು ಕೇಳ್ತಾ ಇದ್ದಾರೆ. ಇವ್ರು ಯಾವುದಕ್ಕೂ ಏನು ಉತ್ತರ ಕೊಡದೆ ಸುಮ್ಮ ಏಕೆ ಏಕೆ ಬಂದ್ಬಿಟ್ಟು ಇವ್ರು ಈ ಥರ ಮಾಡ್ತಾ ಇದ್ದಾರಲ್ಲ, ಅನ್ಯಾಯ ಮಾಡ್ತಾ ಇದ್ದಾರಲ್ಲ, ಅವರು ರೈತರ ಪಾಪ ಅವ್ರ ಕಣ್ಣೀರು ನೋಡೋಕ್ಕಾಗ್ತಲ್ಲ ನಮ್ಮ ಕೈಯಲ್ಲಿ. ಮತ್ತು ಇದು ಅಲ್ಲೆಲ್ಲ ಬೆಳೆ ಎಲ್ಲ ಹಾಕಿದ್ದಾರೆ, ಅವ್ರಿಗೆ ಅಟ್ಲೀಸ್ಟ್ ಒಂದು ತಿಂಗಳಾದರೂ ಟೈಮ್ ಕೊಟ್ಟು ಇದು ಮಾಡಬೇಕಿತ್ತು. ಇದು ಯಾವುದು ಮಾಡದೆ ಸ್ಥಳೀಯ ಶಾಸಕರು ಇದನ್ನೆಲ್ಲ ನೋಡ್ಕೊಂಡು ಕಣ್ಮುಚ್ಕೊಂಡು ಕೂತಿದ್ದಾರೆ.
ಈಗೇನು ನಮ್ಮ ಜಾಗ ಹೋಗಿದೆಯಲ್ಲ, ನಮಗೂ ಕೂಡ ನೋವಿದೆ. ನಾವು ಕೇಳ್ತಾ ಇರೋದು ಏನಂದರೆ, ಈಗೇನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆಯಲ್ಲ, ಅದನ್ನು ಯಾವುದು ನಾವು ಉಲ್ಲಂಘನೆ ಮಾಡಬೇಕು, ಅದನ್ನು ಉಲ್ಲಂಘನೆ ಮಾಡಿ ನಾವು ಮುಂದಕ್ಕೆ ಹೋಗಬೇಕು ಅನ್ನೋದು ನಮಗೇನು ದುರುದ್ದೇಶ ಯಾವುದು ಇಟ್ಕೊಂಡಿಲ್ಲ. ನಾವು ಅದಕ್ಕೆ ಒಪ್ಕೊಳ್ತೀವಿ. ಆಯ್ತು, ಸುಪ್ರೀಂ ಕೋರ್ಟ್ ಆದೇಶ ಅದ್ರ ಪ್ರಕಾರವಾಗಿ ನಮ್ಮ ರೈತರುಗಳೆಲ್ಲ ನಡ್ಕೊತಾರೆ. ಹಾಗಾಗಿ ನಾವು ಕೇಳ್ತಿರೋದೇನು BDA ಅವ್ರಿಗೆ, ನೀವು ಏನು ಕಾಂಪನ್ಸೇಷನ್ ಕೊಡ್ತೀರಾ ನಮಗೆ, ಅದ್ರದ್ದೊಂದು ಮಾಹಿತಿ ಕೊಡಿ. 40-60% ರೇಷಿಯೋದಲ್ಲಿ ಮಾಡಿದ್ದಾರೆ ಅಮೌಂಟ್. ಆದರೆ ಇಲ್ಲಿ ಈಗ ಆಲ್ರೆಡಿ 3.25 ಕೋಟಿ 4 ಕೋಟಿ ಓಡೋ ಜಮೀನನ್ನು 70 ಲಕ್ಷ ಕೊಡ್ತೀನಿ ಅಂತೇಳಿ 70-72 ಲಕ್ಷ ಅಂತೇಳಿ ಒಂದು ಆದೇಶ ಕೊಟ್ಟಿದ್ದಾರೆ. ಆ 12/2 ನೋಟಿಸಲ್ಲಿ ಕೊಟ್ಟಿದ್ದಾರೆ. ಅದೆಷ್ಟು ಮಟ್ಟಕ್ಕೆ ನ್ಯಾಯ ಇದೆ ಅಂತೇಳಿ ನಾವು ಕೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಅಧಿಕಾರಿಗಳಿಗೆ. ಸರ್, 60-40 ರೇಷಿಯೋ ಅಂದರೆ ನಮ್ಗೆ ಒಪ್ಪಿಗೆ ಇಲ್ಲ. 50-50% ರೇಷಿಯೋ ಕೊಟ್ಟರೆ ನಮ್ಗೆ ಒಪ್ಪಿಗೆ ಇದೆ. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಒಪ್ಕೊತಾ ಇದ್ದಾರೆ, ರೈಟ್, ಒಪ್ಕೊಳ್ಳೋಣ. ಸ್ಥಳೀಕರು ಏನು ನಾವು ಸ್ಥಳೀಕರವಾಗಿದ್ದೀವಿ, ಆ ಜಾಗದಲ್ಲಿ ನಮ್ಗೆ ಜಾಗ ಕೊಟ್ಟರೆ ತುಂಬ ಸಂತೋಷ ಆಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲಿ ಕೊಡ್ತೀನಿ, ಏನು ಯಾವ ಥರ ಕೊಡ್ತೀವಿ ಅಂತೇಳಿ ಯಾವುದೇ ರೀತಿಯಾದ ರೈತರಿಗೆ
ಇನ್ನು ಶಿವರಾಮ್ ಕಾರಂತ ಬಡಾವಣೆಯಿಂದ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಸುಪ್ರೀಂ ಕೋರ್ಟ್ನ ಆದೇಶದಂತೆ ಬಿಡಿಎ ಅಧಿಕಾರಿಗಳು ಶಿವರಾಮ ಕಾರಂತ ಬಡಾವಣೆಯ ಅಭಿವೃದ್ಧಿ ನಿರ್ಮಾಣದ ಕಾಮಗಾರಿಯನ್ನ ನಿನ್ನೆಯಿಂದ ಆರಂಭಿಸಿದ್ದಾರೆ. ಇವತ್ತು ಕೂಡ ಕಾಮಗಾರಿ ಭರ್ಜರಿಯಾಗಿ ನಡೀತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ನಾವೀಗ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಲಕ್ಷ್ಮೀಪುರ ಎನ್ನುವಂತಹ ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿರುವಂತಹ ಒಂದು ರೈತರ ಜಮೀನು ಏನು ನೋಟಿಫಿಕೇಶನ್ ಆಗಿತ್ತು, ಆ ಒಂದು ಜಾಗದಲ್ಲಿ ಇವತ್ತು ಬಿಡಿಎ ಅಧಿಕಾರಿಗಳು ಪೊಲೀಸ್ ಸರ್ಪಗಾವಲಿನೊಂದಿಗೆ ಕಾಮಗಾರಿಯನ್ನ ಮಾಡ್ತಿದ್ದಾರೆ. ಕಾರಣ ಏನು ಅಂದ್ರೆ, ನಿನ್ನೆ ಇದೇ ಒಂದು ಜಾಗದಲ್ಲಿ ಬಿಡಿಎ ಅಧಿಕಾರಿಗಳು ಜೊತೆಗೆ ಈ ಸ್ಥಳೀಯ ನಿವಾಸಿಗಳು ಯಾರಿದ್ದಾರೆ, ಜೊತೆಗೆ ರೈತರು, ಜೊತೆಗೆ ಈ ಭಾಗದ ಶಾಸಕರಾದಂತಹ ಮಂಜುನಾಥ್ ಅವರ ನಡುವೆ ಒಂದು ವಾಗ್ವಾದ ಕೂಡ ನಡೆದಿತ್ತು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರದಲ್ಲಿ ನಾವು ಕೆಲಸವನ್ನ ಮಾಡ್ತಿದೀವಿ ಎನ್ನುವಂಥದ್ದು ಅಧಿಕಾರಿಗಳ ವಾದ. ಆದ್ರೆ ಮತ್ತೊಂದ್ ಕಡೆ ರೈತರು ಮತ್ತು ಶಾಸಕರು ಕೇಳ್ತಾ ಇರುವಂತದ್ದು ಏನಂದ್ರೆ, ಇಲ್ಲಿನ ರೈತರಿಗೆ ಪರಿಹಾರವನ್ನ ನೀಡುವಂತಹ ನಿಟ್ಟಿನಲ್ಲಿ ಯಾವುದೇ ಒಂದು ಕ್ಲಾರಿಟಿ ಇಲ್ಲ. ಸುಪ್ರೀಂ ಕೋರ್ಟ್ ರೈತರಿಗೆ ಪರಿಹಾರವನ್ನ ಕೊಟ್ಟೆ ಕೆಲಸವನ್ನ ಮಾಡಿ ಅಂತ ಹೇಳಿದೆ. ಆದ್ರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಜನರಿಗೆ, ಅದರಲ್ಲೂ ಕೂಡ ಇಲ್ಲಿನ ಜಮೀನನ್ನ ಕಳ್ಕೊಂತಾ ಇರುವಂತಹ ರೈತರಿಗೆ ತಿಳಿ ಹೇಳುವಂತಹ, ಅವರಿಗೆ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿಲ್ಲ ಅನ್ನುವಂಥದ್ದು. ಇಲ್ಲೇನಂದ್ರೆ ರೈತರು ಯಾರು ಕೂಡ ಪರಿಹಾರಕ್ಕೆ ಒಪ್ಪಿಲ್ಲ, ಅಂದ್ರೆ ಹಣದ ಪರಿಹಾರಕ್ಕೆ ಒಪ್ಪಿಲ್ಲ. ಬದಲಿಗೆ 60:40 ಅಂದ್ರೆ 60-40 ರೇಷಿಯೋನಲ್ಲಿ, ಅಂದ್ರೆ 60 ಅಭಿವೃದ್ಧಿ ಆದಂತಹ ರೈತರ ಜಾಗದಲ್ಲಿ 60% ಸೈಟ್ಗಳನ್ನ ಬಿಡಿಎ ತೆಗೆದುಕೊಂಡ್ರೆ 40% ಸೈಟ್ಗಳನ್ನ ರೈತರಿಗೆ ಕೊಡಲಾಗುತ್ತೆ. ಯಾಕೆಂದ್ರೆ ಪರಿಹಾರ ಇಲ್ಲಿ ಬಹಳ ಕಡಿಮೆ ಇದೆ ಅನ್ನುವಂಥ ಕಾರಣಕ್ಕೆ, ಯಾಕೆಂದ್ರೆ ಎಕರೆಗೆ 1ರಿಂದ 1.5 ಕೋಟಿಯಷ್ಟು ಪರಿಹಾರವನ್ನು ಕೊಡೋದಕ್ಕೆ ಬಿಡಿಎ ಮುಂದಾಗಿದೆ. ಆದ್ರೆ ಈಗಿನ ಮಾರ್ಕೆಟ್ ವ್ಯಾಲ್ಯೂ ತುಂಬಾನೇ ಜಾಸ್ತಿ ಇದೆ. ಆ ಒಂದು ಕಾರಣಕ್ಕಾಗಿ ನಮಗೆ ಸೈಟ್ಗಳನ್ನೇ ಕೊಡಿ ಅನ್ನುವಂಥದ್ದು ರೈತರ ಬೇಡಿಕೆ ಆಗಿದೆ. ಆದ್ರೆ ಇಲ್ಲಿ ರೈತರಿಗೆ ಒಂದು ಕ್ಲಾರಿಟಿ ಏನ್ ಸಿಗ್ತಾ ಇಲ್ಲ ಅನ್ನುವಂಥದ್ದಂದ್ರೆ, ನಾವು ಎಲ್ಲಿ ಜಾಗವನ್ನ ಕೊಟ್ಟಿದ್ದೀವಲ್ಲ, ಈಗ ಸಪೋಸ್ ಲಕ್ಷ್ಮೀಪುರ ರೈತರು ಲಕ್ಷ್ಮೀಪುರದಲ್ಲಿ ಜಾಗವನ್ನ ಕೊಟ್ಟಿದ್ರೆ ನಮಗೆ ಇದೇ ಒಂದು ಲಕ್ಷ್ಮೀಪುರದಲ್ಲಿ ಇದೇ ಒಂದು ಬಡಾವಣೆಯಲ್ಲಿ ನಮಗೆ ನಿವೇಶನಗಳನ್ನ ಕೊಡಿ ಅನ್ನೋಂಥದ್ದು ರೈತರ ಬೇಡಿಕೆ ಆಗಿದೆ. ಕೆಂಪೇಗೌಡ ಬಡಾವಣೆಯಲ್ಲಿ ಏನಾದ್ರು ಕೂಡ ಸೈಟ್ಗಳು ಕೊಟ್ರೆ ನಾವು ಎಲ್ಲಿ ಹೋಗೋದು, ಆಗೋದಿಲ್ಲ, ನಮಗೆ ಇಲ್ಲೇ ಜಾಗವನ್ನ ಕೊಡಿ ಅನ್ನುವಂಥದ್ದು ತೀವ್ರ ಒಂದು ಬೇಡಿಕೆ ಆಗಿದೆ. ಈ ಒಂದು ವಿಚಾರದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಹೀಗಾಗಿ ಇವತ್ತು ಕೂಡ ಪ್ರತಿಭಟನೆ ನಡಿಬೇಕಾಗಿತ್ತು, ಆದ್ರೆ ಪ್ರತಿಭಟನೆಯನ್ನ ವಾಪಸ್ ತೆಗೆದುಕೊಳ್ಳಲಾಗಿದೆ. ಬುಧವಾರ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಕೂಡ ಶಾಸಕರು ಹೇಳಿರುವಂತದ್ದು. ಮತ್ತೊಂದು ಕಡೆಯಲ್ಲಿ ಸ್ಥಳದಲ್ಲಿ ಪೊಲೀಸರ ಸರ್ಪಗಾವಲಿನೊಂದಿಗೆ ಹತ್ತಾರು ಜೆಸಿಬಿಗಳ ಮೂಲಕ ಕೆಲಸ ಕೂಡ ನಡೀತಾ ಇದೆ. ಜೊತೆಗೆ ಸ್ಥಳೀಯರು ಯಾರು ರೈತರಾಗಿರ್ಬೋದು, ಗ್ರಾಮಸ್ಥರು ಇಲ್ಲಿ ಯಾರು ಕೂಡ ಬರದಂತ ರೀತಿಯಲ್ಲಿ ಒಂದು ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಈಗ ಆಲ್ರೆಡಿ ಸ್ಥಳೀಯ ಪೊಲೀಸರು ತೆಗೆದುಕೊಂಡಿದ್ದಾರೆ. ರೈತರು ಯಾರು ಕೂಡ ಮುಂದೆ ಬಂದು ಅವರ ಜಮೀನನ್ನ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟಿಲ್ಲ ಬಿಡಿ ಅಧಿಕಾರಿಗಳಿಗೆ. ಯಾಕೆಂದ್ರೆ ಇದು ಲೇಔಟ್ ಕ್ಯಾನ್ಸಲ್ ಆಗುತ್ತೆ ಮುಂದೆ ಸರ್ಕಾರ ಹೋದ್ಮೇಲೆ ಅನ್ನುವಂಥ ಕೆಲವೊಂದಷ್ಟು ವದಂತಿಗಳಿತ್ತು. ಈ ಒಂದು ಕಾರಣಕ್ಕೆ ರೈತರು ಕಾದು ನೋಡುವ ತಂತ್ರಕ್ಕೆ ಹೋಗಿದ್ರು. ಅದೇ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಪ್ರಕಾರದಲ್ಲಿ ಬಿಡಿ ಅಧಿಕಾರಿಗಳು ಶಿವರಾಮ ಕಾರಂತ ಬಡಾವಣೆಯ ಕಾಮಗಾರಿಯನ್ನ ಸದ್ಯ ಈಗ ಆರಂಭ ಮಾಡಿದ್ದಾರೆ. ಜೊತೆಗೆ ಸ್ಥಳದಲ್ಲೇ ಒಬ್ಬರು ಎಸಿ ಅವರನ್ನ ಕೂಡ ಬಿಡಿಎಯಿಂದ ಕಳಿಸಿದ್ದಾರೆ. ಜೊತೆಗೆ ಶಿವಪ್ರಸಾದ್, News 18 Bengaluru.